Hi everyone, welcome back to my channel. So ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಂಗೆ ನಾವು ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಕ್ಕಂತೇಳಿ ಹೊರಗೆ ಹೊಂಟಿದ್ವಿ ಮೂರು ದಿವಸ ಟ್ರಿಪ್ಪಿಗೆ. ಸೊ ಇಲ್ಲಿ ನೋಡ್ರಿ, ಈಗ ನನ್ನ ಮಗನೂ ರೆಡಿ ಆಗತ್ತಾನ, ಫುಲ್ ಎಲ್ಲ ಪ್ಯಾಕ್ ಆಗಿ.
ಜಾಕಿ ಚಾನ್.
ಯಾಕಂದರೆ ಬೆಳಿಗ್ಗೆ ಐದೂವರೆ ಅಷ್ಟೊತ್ತಿಗೆ ಮ್, ಬಿಡಾತಿದ್ವಿ ನಾವು, ಸ್ವಲ್ಪ ಕತ್ಲನ ಇತ್ತು.
ಸ್ವಲ್ಪ.
ಓಕೆ ಫ್ರೆಂಡ್ಸ್, ಹಾಗಿದ್ರೆ ತಡ ಯಾಕೆ, ಬರ್ರಿ ಹಂಗಾರೆ ನಿಮಗೂ ತೋರಿಸ್ತೀನಿ ನಾನು ಯಾವ ಊರಿಗೆ ಹೋಗ್ತೀನಿ ಅಂತೇಳಿ. ಸೊ ಈಗ ನಾವು ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡೋಷ್ಟೊತ್ತಿಗೆ ಏಳು ಗಂಟೆನೇ ಆಗಿಬಿಡುತ್ತೆ ನೋಡ್ರಿ. ಇಲ್ಲಿ ಬೆಳಕೂ ಆಯ್ತು. ಬ್ಯಾಗೆಲ್ಲ ಬ್ಯಾಗದು ಇಡಬೇಕಲ್ಲ, ಸೊ ಅದಕ್ಕೆ ಲೇಟ್ ಆಗಿಬಿಡುತ್ತೆ. ಸೊ ನಾವು ಯಾವ ಊರಿಗೆ ಹೋಗಿದ್ವಿ ಅಂತೇಳಿ part one two three videos ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ತಡ ಯಾಕೆ, ಬನ್ನಿ ಈಗ ಹೋಗೋಣ. ಈಗ ನಾವು ಹುಬ್ಳಿ ಬಿಟ್ಟಿವಿ ನೋಡ್ರಿ, ಇನ್ನೂ ಹುಬ್ಳಿ ಒಳಗೆ ಅದೇವಿ.
ಹಳೆಯ ಮಾತಾಡ್ತಾನಂತ ನೋಡಿ.
ನಡ ಕುಂದಿರ್ತೇನ? ನೀ ಇದು ಹಚ್ಕೊಂತೇನ ಜಾಕೆಟ್?
ಸುನೀಲ್ ತಂಡಿ ಆಗೋಲ್ದಲ್ಲ.
ಇಲ್ಲ, ಇದು ಕೊಡ, ಅಜ್ಜಿ ಕೊಡ ಅಲ್ಲಿ. ಬಿಡ. ಅಲ್ಲಿ ಹಚ್ಕೊಂತ ಕೊಡಕ್ಕೆ ಕೈಗೆ. ಹಾ, ಹಾ.
ಈಗ ಬಿಸಿಲು ಹತ್ತಾನಲ್ಲ.
ತಂಡಿಲ್ಲ ಹೋಗ. ನಾ ಹೇಳಿದ್ರೆ ಮನ್ಯಾಗ ಜಾಕೆಟ್ ಇದ್ವಿ, ಅವ್ನ ಜಾಕೆಟ್ ಇಟ್ಕೊಂಡ್.
ಹ್ಯಾಪಿ ಸಂಕ್ರಾಂತಿ ಪಿಂಕಿ. ಹೋದ್ರ ನಿಮ್ಮ ಮನೆಯವ್ರು ಹೋದ್ರವ? ಹೋಗ್ಯಾರ. ಆರಾಮದಿರಲ್ಲ? ಹ್ಮ್, ಸರಿ ತಗ. ಸರಿ. ಊಟವೇ?
ಚಾ ಕುಡಿಯೋ ಹೊತ್ನಾಗ ಊಟ ಕೇಳ್ತಾಳ.
ಈಗ ಜಸ್ಟ್ ಸಿದ್ದಾಡ ಮಠದ ಕಡೆ ಅದ. ಇಲ್ಲ ಇಲ್ಲ, ಬೇರೆದಾರ ಬಂದಾರ.
ಯಾವ್ದು?
ಸು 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 ಇಲ್ಲ
ಹಿಂಗ ಬಂದ್ಲಲ್ಲ ಈಗ, ದಕ್ಷಿಣದ ಕಡೆ ಬಂದ್ಲಲ್ಲ.
ನಾನೆಂದಿಗೂ ಹಿತವಾಗಿ ನಿಂದ್ರವಲ್ಲ.
ಏನ್ ಕಾಣಂಗಿಲ್ಲ.
ಸೊ ಫೈನಲಿ ನಾವು ಈಗ ಇಲ್ಲಿ ಗಾಡಿ ನಿಲ್ಸಿದ್ವಿ ನೋಡ್ರಿ. ಯಾಕಂದ್ರೆ ಒಂದು ನದಿ ಇತ್ತು. ಸೊ ಅಲ್ಲಿ ಫೋಟೋ ತೆಗೆಸ್ಕೊಂಡು ಅಂತೇಳಿ ಫೋಟೋ ಶೂಟು ಆಯಿತು.
ಕಾಣಾಕತ್ತಿಲ್ಲ ಬಿಡ ಇಲ್ಲದ.
ಹಂಗೆ ಆಲ್ರೆಡಿ ಒಂಬತ್ತು ಗಂಟೆ ಆಗಿತ್ತು, ಟಿಫನ್ ಟೈಮ್ ಆಗಿತ್ತು ನೋಡ್ರಿ. ಅದಕ್ಕೆ ಟಿಫನ್ನು ಮಾಡಿದ್ರಾತಂತ ಹೇಳಿ ಗಾಡಿ ನಿಲ್ಸಿದ್ವಿ. ಇಲ್ಲಿ ನೋಡ್ರಿ, ಟಿಫನ್ನಿಗೆ ಅಂತ ಹೇಳಿ ಚಿತ್ರಾನ್ನ ಮತ್ತು ಸಂಕ್ರಪಾಳೆ ಅಂತಾರಲ್ಲ, ಸೊ ಅದು ಹಂಗೆ ಕೋಡ್ಬಳೆ, ಆಲೂ ಬೋಲ್ ಎಲ್ಲ ಮಾಡಿತ್ತು.
ಪ್ಲೇಟ್ ಅಷ್ಟು ಇದ್ರಾಗ ಹಾಕ್ಬಿಡ್ರಿ. ಏನು ಅದನ್ನ ಒಂದ್ ಕಡೆ ಕಟ್ಟಿ ವಿಡಿಯೋ ಮಾಡ್ಬೇಕನ ಇದನ್ನ?
ಟಿಫನ್ ಮಸ್ತ್ ಇತ್ತು. ಎಲ್ಲರೂ ಕುಂತ್ಕೊಂಡು ಟಿಫನ್ ಮಾಡಿದ್ವಿ ನೋಡ್ರಿ. ಈಗ ಟಿಫನ್ ಮುಗಿದ್ಮೇಲೆ ಈಗ ನಾವು ಇಡಗುಂಜಿಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ನೆಕ್ಸ್ಟು ನೋಡಬೇಕು ಇಡಗುಂಜಿ ಹತ್ರ ಯಾವ್ದಾಕೈತಿ ಅಲ್ಲಿ ಹೋಗ್ತೀವಿ ಸಮುದ್ರ ಸ್ನಾನ ಮಾಡಕ್ಕಂಥೇಳಿ. ಅಂದರೆ ಪ್ರತಿ ವರ್ಷ ನಾವು ಸಂಕ್ರಾಂತಿಗೆ ಹೊರಗಡೆನ ಹೋಗಿ ಸೆಲೆಬ್ರೇಷನ್ ಮಾಡ್ತೀವಿ ರೀ. ಅಡುಗೆ ಎಲ್ಲ ಕಟ್ಕೊಂಡು ಹಂಗೆ ಸಮುದ್ರ ಕಡೆ ಹೋಗಿ ಅಲ್ಲೆಲ್ಲ ಸ್ನಾನ ಮಾಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ. ನನ್ನ ಮಗಗಂತ್ರಿ ಸಮುದ್ರ ಅಂದ್ರೆ ಭಾಳ ಇಷ್ಟ. ಸೊ ಅದಕ್ಕೆ ಪ್ರತಿ ವರ್ಷವೂ ಹೋಗೇ ಬಿಟ್ಟಿರ್ತೀವಿ. ಒಂದೊಂದು ವರ್ಷ ಏನರ ಮಿಸ್ ಆಗಿರ್ಬೇಕಷ್ಟೆ. ಈಗ ನಾವು ಇಡಗುಂಜಿಗೆ ಬಂದೀವಿ ನೋಡ್ರಿ. ಸೊ ಇಡಗುಂಜಿಗೆ ದರ್ಶನ ತಗೊಂಡು ನೆಕ್ಸ್ಟ್ ಮುರುಡೇಶ್ವರಕ್ಕೆ ಹೋಗ್ತೀವಿ.
ನಡ್ರಿ ಬಡ ಬಡ.
ಯಾಕೆ ತುಳಿದು ಬರ್ತೀವಿ? <laughs> ನಾನು ಬಾವೇನತ್ತದ.
ಇಲ್ಲೇ ಬಿಡು.
ಅಲ್ಲ, ವೀಣೆಲ್ಲ ಹಿಡ್ದರಿ, ಅದೊಂದು ಫೋಟೋ ಹಿಡ್ಕೊಂಬರ್ರಿ.
ಗರ್ಭಗುಡಿ ಒಳಗೆ ಒಳಗಡೆ ಕ್ಯಾಮ್ರಾ ಅಲಾವ್ ಇರಲಿಲ್ಲ. ಸೊ ಅದಕ್ಕೆ ಅಷ್ಟು ಕ್ಲಿಯರಾಗಿ ಒಳಗಡೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಆದರೂ ಸ್ವಲ್ಪ ಆದರೂ ವಿಡಿಯೋ ಮಾಡೀನಿ. ಫೈನಲಿ ದರ್ಶನ ಎಲ್ಲ ಮುಗೀತು ನೋಡ್ರಿ. ಈಗ ನಾವು ಮುರುಡೇಶ್ವರಕ್ಕೆ ಹೊಂಟಿದ್ವಿ.
ಬರ್ಲಿಲ್ಲ ಅವ್ರೆ. ಇನ್ನೂ ಒಂದ್ ಹತ್ತು ಇಪ್ಪತ್ತು ಗಾಡಿ ಅದಾವ. ಹಾಕೋಬಾರ್ದು ಬಿಡ, ನಡಿತೈತಿ ಈಗ. ಮ್ಯಾಗಿಂದ ಬರ್ತೈತಲ್ಲ ಗುಬ್ಬು ಗುಡ್ ಗುಡ್ ಬುಡ್ ದುಬ್ ಅಂತೇಳಿ.
ಹಾ, ಅದ್ ಮುಡ್ತದ.
ಅದ. ಹಾ.
ಫೈನಲಿ ನೋಡ್ರಿ ಮುರುಡೇಶ್ವರ ಸಮುದ್ರಕ್ಕೆ ಬಂದೀವಿ. ನನ್ನ ಮಗ ನೋಡ್ರಿ ಎಷ್ಟು ಎಂಜಾಯ್ ಮಾಡತ್ತಾನ. ಅವಂಗ ಸಮುದ್ರದಾಗ ಆಟ ಆಡೋದಂದ್ರೆ ಭಾಳ ಇಷ್ಟ. ಒಟ್ಟು ಈಗ ನೋಡ್ರಿ ಒಟ್ಟು ಬರಂಗಿಲ್ಲ ವಾಪಸ್. ಕರೆದ್ರು ಎಷ್ಟು ಕರೆದ್ರು ಬರಾಕವಲ್ಲ ಅಂತಾನ ಆಟ ಆಡೋದು ಬಿಟ್ಟು. ಇಲ್ಲಿ ನೋಡಾಕತ್ತಿರ್ಬೋದು ದೇವಸ್ಥಾನ ಎಷ್ಟು ಚಂದ ಕಾಣತೈತಿ ಅಂತೇಳಿ. ಈಶ್ವರ ಮೂರ್ತಿ ಆಯಿತು, ದೇವಸ್ಥಾನ ಆಯಿತು, ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚಂದ ಕಾಣತೈತಿ. ಸೊ ನಾನು ಈಗ ಸಮುದ್ರ ಹೋಗಿ ಆಟ ಆಡಿ ಆಮೇಲೆ ನೆಕ್ಸ್ಟ್ ನಾವು ಸ್ವಲ್ಪ ದೇವ್ರಿಗೆ ಹೋಗಿ ದರ್ಶನ ತಗೊಂಡು ಊಟ ಮಾಡ್ತೀವಿ ನೆಕ್ಸ್ಟ್.
ಆಗಲೇ ದಮ್ ಪಪ್ಪ ವಲ್ಲ, ಹೆದರಿಕೆ ಇಲ್ಲವ ಅವನಿಗೆ. ಇಂಥವೆಲ್ಲ ಉಟ್ಕೊಂಡಾಗ ತೆಗ್ಯಾಕ ಪಾಡಾಗತ್ತೆ ಕೈಗಳಿಗೆ.
ನೋಡ್ರಿ ಕರಿ ಎಳ್ಳು ಬೆಲ್ಲ ಹಾಕ್ಕೊಂಡು ಸ್ನಾನ ಮಾಡ್ತೀವಿ ಎಲ್ಲರೂ ಈಗ.
ಎಲ್ಲಿ ಇಲ್ಲಿ ಮ್ಯಾಲ ಮ್ಯಾಲ ಇಲ್ಲೇ ಚಂದ ಹಿಡ್ಕಬ, ಇಲ್ಲಿ ಚಂದ ಹಿಡ್ಕೊಳ್ಳಿ.
ಹಿಂಗ್ ಹಿಡೀರಿ. ಇಲ್ಲಿ ನೋಡ್ರಿ, ಸುವಿದ ಪಪ್ಪನ ಜೊತೆ ಫುಲ್ ಖುಷಿ ಒಳಗದ ನೋಡ್ರಿ ಈಗ ಅವನು. ಬೋಟಿಂಗು ಇತ್ತು ನೋಡ್ರಿ, ಬೋಟಿಂಗ್ ಹೋಗೋರು ಬೋಟಿಂಗ್ ಹೊಂಟಿದ್ರು. ಸೊ ನಾವೇನು ಹೋಗ್ಲಿಲ್ಲ. ಇಲ್ಲಿ ನೋಡ್ರಿ, ಸಣ್ಣ ಮಕ್ಕಳು ಗುಬ್ಬಿ ಮನಿ ಕಟ್ಟಾತಾರ. ಪಪ್ಪನ ಜೊತೆ ಕಟ್ಟಾತಿದ್ದ, ನಾನು ಅವನ ಜೊತೆ ಸೇರಿ ಕಟ್ಟಾತಿದ್ದೆ. ಬಟ್ ವಿಡಿಯೋ ಮಾಡೋರು ಇದ್ದಿದ್ದಿಲ್ಲ. ಇವೆಲ್ಲ ಮೆಮೊರೇಬಲ್ ಮೂಮೆಂಟ್ ಅನ್ಬೇಕು. ಯಾಕಂದ್ರೆ ಈ ಥರ ಸಮುದ್ರ ಕಡೆ ಕುಂತ್ಕೊಂಡು ಗುಬ್ಬಿ ಮನೆ ಕಟ್ಟೋದೆಲ್ಲ ಒಂಥರ ಏನೋ ಖುಷಿ ಕೊಡ್ತೈತಿ. ಸಮುದ್ರದಾಗ ಆಟ ಆಡೋದಾಯಿತು. ಸೊ ಇವೆಲ್ಲ ಮೆಮೊರೇಬಲ್ ಮೂಮೆಂಟ್ ಅಂತ ಹೇಳಬೇಕು. ಗುಬ್ಬಿ ಮನಿ.
ಏನ್ ಮಾಡ ಅಂತಿ? ನೀರ್ ಬರಂಗಿಲ್ಲ ಇದು.
ಹ್ಮ್ ಹ್ಮ್ ಸೊ ಹಿಂಗೊಳ ಫೋಟೋ ಹೊಡಿತೇನಂತ. ಇಲ್ಲಿ ನೋಡ್ ಬಂಗಾರಿ, ಸೊ ಇಲ್ಲಿ ನೋಡ, ಇಲ್ಲಿ ನೋಡ, ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರಲಿ, ಹೇಳ ಅವಂಗ, ಅಲ್ಲೇ ಕುಂದ್ರ ಚಿನ್ನ, ಅಲ್ಲೇ ಹೊಳ್ ಕುಂದ್ರ, ಫೋಟೋ ಕರೆಕ್ಟ್ ಬರ್ತಾವ.
ಏ, ಅವ ಹೆಂಗಿರ್ತಾನ ಹಂಗ ಹೊಡಿಯೋ. ನೀನು ಹಂಗದಿ, ಅವನು ಹಂಗದ, ಇಬ್ರು ಹಂಗದಿ.
ನೆಕ್ಸ್ಟು ಸ್ನಾನ ಎಲ್ಲ ಮುಗಿಸಿ ಈಗ ನಾವು ದೇವ್ರ ದರ್ಶನಕ್ಕಂತೇಳಿ ಹೊಂಟಿದ್ವಿ. ಸೊ ನನಗೂ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿತ್ತು, ಅದಕ್ಕೆ ಒಂದು ಎಳ್ನೀರು ಕುಡಿದ್ರಾತಂತೇಳಿ ಎಳ್ನೀರು ಕಡೆ ಕುಡಿಯಾಕ ಹೊಂಟಿದ್ವಿ ನೋಡ್ರಿ.
ಯಾಕಂದ್ರ ಈಗ ಬಂದು ಮ್ಯಾಗ ಅಲ್ಲೇ ಒಂದ್ ಒಂದೂವರೆ ತಾಸು ಹೋತಂದ್ರ ಇಲ್ಲಿಂದ ಹೊರಗೆ ಹೋಗಕ ಅರ್ಧ ತಾಸು ಹಿಡಿತೈತಿ ಗಾಡಿ.
ಅರ್ಧ ತಾಸು ಹಿಡಿತೈತಿ. ಊಟ ಎಷ್ಟೊತ್ತಾಕತಿ?
ಹಾ,
ನೀವು ಹೋಗಿ ರೂಮ್ ಮಾಡೋದು ಎಷ್ಟೊತ್ತಾಕತಿ?
ಎಳ್ನೀರು.
ಎಳ್ನೀರ ಇಲ್ಲೇ ಇವ್ನು ಏನ್ರ ತಿನ್ನಾಕ ಬೇಕನ್ನ ಯಾಕರಿಂದ ಬರ್ತೈತ ಪಾಪ ಐತಿ.
ಹಾ, ಅಲ್ಲಮ್ಮ.
ତମେ ଟିକେ ସେପଟୁ ଯାଇକି
ಹ್ಮ್, ಹಚ್ಚ ನಡಿ ಬಿಡ. ಏಯ್
ಹೋಗ್
ಸುಮ್ಮನೆ ನೀರಿನ ಬಾಟ್ಲಿ ಕೊಡು.
ಅದೇ. ಹಾ,
ಅದು ಇದು ಕರಿಂಡಿ ಉಳ್ಳಾಗಡ್ಡಿ ಕೊಡ್ರಿ ಒಂದಿಷ್ಟು.
ಬಂಗಾರಿ ಚಪಾತಿ ಆನ್ ಮಾಡ್ಬಾ.
कैसे?
ನೋಡೋಣ.
ಹಚ್ಚಿದ್ಲ.